ಹಾಯ್, ಹೆಲೋ, ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Samata Public News 24x7ಗೆ ಸ್ವಾಗತ ಸುಸ್ವಾಗತ. ಹೌದು ವೀಕ್ಷಕರೇ, ಜಿಲ್ಲಾ ಅಧಿಕಾರಿಗಳ ಕಾರ್ಯಾಲಯ ಬಾಗಲಕೋಟೆ ವತಿಯಿಂದ ಶ್ರೀ ಗುರುಮಹಾಂತ ಸ್ವಾಮೀಜಿಗಳು ಇಳಕಲ್ ಇವರ ತಂಬಾಕು ಮತ್ತು ಇತರ ದುಶ್ಚಟಗಳ ದುಷ್ಪರಿಣಾಮದ ಧ್ವನಿ ಸುರುಳಿಯನ್ನು ಶಾಲಾ ಕಾಲೇಜು ವಿದ್ಯಾರ್ಥಿಗಳಿಗೆ ಕೇಳಿಸುವ ಸಲುವಾಗಿ, ತಂಬಾಕು ವಿಶ್ವವು ಎದುರಿಸುತ್ತಿರುವ ಅತಿ ದೊಡ್ಡ ಸಾರ್ವಜನಿಕ ಆರೋಗ್ಯ ಸಮಸ್ಯೆಗಳಲ್ಲಿ ಒಂದಾಗಿದೆ. ತಂಬಾಕು ಸೇವನೆ ದುಶ್ಚಟಕ್ಕೆ ಪ್ರತಿ ವರ್ಷ ಸಾವಿರಾರು ಯುವಕರು ಬಲಿಯಾಗುತ್ತಿದ್ದು, ಇದರ ಪರಿಣಾಮವಾಗಿ ವಾರ್ಷಿಕವಾಗಿ 135 ಮಿಲಿಯನ್ ಸಾವುಗಳು ಸಂಭವಿಸುತ್ತಿವೆ. ಮಕ್ಕಳು ಹದಿಹರೆಯದಲ್ಲೇ ತಂಬಾಕು ಸೇವನೆ ಮಾಡುವ ಪ್ರಮಾಣ ಹೆಚ್ಚುತ್ತಿರುವುದು ಆತಂಕಕಾರಿ ವಿಷಯವಾಗಿದೆ. ಜಾಗತಿಕ ತಂಬಾಕು ಸಮೀಕ್ಷೆ ಗಾಥಾ ಪ್ರಕಾರ ಭಾರತದಲ್ಲಿ ಪ್ರತಿಶತ 14.6 ವಿದ್ಯಾರ್ಥಿಗಳು, ಅಂದರೆ 13ರಿಂದ 15 ವರ್ಷಗಳ ನಡುವಿನ ವಯಸ್ಸಿನವರು ತಂಬಾಕು ಉತ್ಪನ್ನಗಳನ್ನು ಬಳಸುತ್ತಾರೆ. ಭಾರತದಲ್ಲಿ ಪ್ರತಿ ವರ್ಷ 13 ಲಕ್ಷಕ್ಕೂ ಹೆಚ್ಚು ಜನ ತಂಬಾಕು ಸೇವನೆಯಿಂದ ಸಾಯುತ್ತಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶ್ರೀ ಗುರುಮಹಾಂತ ಮಹಾಸ್ವಾಮಿಗಳು ಇಳಕಲ್ ಇವರ ಧ್ವನಿ ಸುರುಳಿ ಮುಖಾಂತರ ವಿದ್ಯಾರ್ಥಿಗಳಿಗೆ ತಂಬಾಕು ಸೇವನೆ ಹಾಗೂ ಇತರದ್ದು ದುಶ್ಚಟಗಳಿಂದ ದೂರವಿರಲು ಮಾರ್ಗದರ್ಶನ ಮತ್ತು ಆಶೀರ್ವಚನ ನೀಡಿರುತ್ತಾರೆ. ಇದೇ ರೀತಿಯಾಗಿ ಸ್ವಾಮೀಜಿಗಳ ಧ್ವನಿ ಸುರುಳಿಯನ್ನು ಕಡ್ಡಾಯವಾಗಿ ಪ್ರತಿ ಶಾಲಾ ಕಾಲೇಜುಗಳಲ್ಲಿ ಬೆಳಗಿನ ಪ್ರಾರ್ಥನೆಯ ಸಮಯದಲ್ಲಿ ಕೇಳಿಸಿ, ತಂಬಾಕು ಮತ್ತು ಇತರ ದುಶ್ಚಟದಿಂದ ದೂರವಿರಲು ಎಲ್ಲ ವಿದ್ಯಾರ್ಥಿಗಳಿಗೆ ಅರಿವು ಮೂಡಿಸಲು ಬಾಗಲಕೋಟೆ ಜಿಲ್ಲಾಧಿಕಾರಿಗಳು ಶ್ರೀಮತಿ ಜಾನಕಿ ಮೇಡಮ್ ಅವರು ಆದೇಶ ಮಾಡಿರುತ್ತಾರೆ. ತಂಬಾಕು ಸೇವನೆಯಿಂದ ಮುಕ್ತರಾಗಿ ಪವಿತ್ರ ಜೀವನವನ್ನು ಕಳೆದುಕೊಳ್ಳಬೇಡಿ. ತಂಬಾಕು ಸೇವನೆಯಿಂದ ಜೀವಕ್ಕೆ ಅಪಾಯ ಇರುವುದರಿಂದ. ಸಂಪಾದಕರು ಮೋಹನ್ ಕಾಂಬ್ಳೆ. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ Samata Public News 24x7ಗೆ. ನಮಸ್ಕಾರ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸದಾ ಸ್ಮರಣೀಯರಾದ ಬಸವಾದಿ ಶರಣರನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ, ಬಸವ ಸ್ವರೂಪರಾದ ಪರಮ ಪೂಜ್ಯ ಮಹಾಂತ ಜೋಳಿಗೆ ಹರಿಕಾರರಾದ ಪರಮ ಪೂಜ್ಯ ದೊಡ್ಡಪ್ಪಗಳವರ ಪಾದಾರವಿಂದಗಳಲ್ಲಿ ಭಕ್ತಿ ಪುರಸ್ಸರವಾಗಿ ಪಡಮಟ್ಟು ಇಲ್ಲಿ ನೆರೆದಿರುವ ಎಲ್ಲ ಶರಣರಲ್ಲಿ ಭಕ್ತಿಯ ಶರಣು ಶರಣಾರ್ಥಿಗಳು.
ಇವತ್ತು ಮನುಷ್ಯದಿಂದ ಬಳಲ್ತಾ ಇದ್ದಾರೆ. ಅದರಲ್ಲಿ ವಿಶೇಷವಾಗಿ ಸುಮಾರು 11 ವರ್ಷದಿಂದ 20 ವರ್ಷದೊಳಗಿನ ಯುವ ಮಕ್ಕಳು, ಯುವಕರು ಅನಾರೋಗ್ಯದಿಂದ ಬಳಲ್ತಾರೆ. ಅದರಲ್ಲಿ ವಿಶೇಷವಾದಂಥ ಅನಾರೋಗ್ಯ ಯಾವುದು ಅಂತಂದರೆ ಗುಟ್ಕಾ ತಂಬಾಕು ಸೇವನೆ ಏನು ಮಾಡ್ತಾರಲ್ಲ, ಅದು ಗಂಟಲು ಕ್ಯಾನ್ಸರು, ಬಾಯಿ ಕ್ಯಾನ್ಸರು, ಹಲ್ಲು ಕ್ಯಾನ್ಸರು ಮತ್ತು ಕರಳು ಕ್ಯಾನ್ಸರು, ಹೊಟ್ಟೆ ಕ್ಯಾನ್ಸರು, ಹಿಂಗಾಗಿ ಇಡೀ ಲಂಗ್ಸ್ ಕ್ಯಾನ್ಸರು. ಹಿಂಗ ತಂಬಾಕು ಸೇವನೆ ಮಾಡೋದ್ರಿಂದ ಇಡೀ ದೇಹದಲ್ಲಿ ಯಾವುದೇ ಭಾಗದಲ್ಲಿ ಒಂದು ಕ್ಯಾನ್ಸರ್ ರೋಗ ಬರ್ತೈತಿ. ಅದರಿಂದ ಇನ್ನೂ ಮೊಗ್ಗೆ ಅರಳಿರಂಗಿಲ್ಲ, ಅರಳೋದ್ರೊಳಗನೆ ಮಕ್ಕಳು ಸಾಯಕತ್ತವು. ಒಂದು ದಿವಸಕ್ಕೆ 3000 ಸಾಯಕತ್ತಾರ ನಮ್ಮ ದೇಶದಲ್ಲಿ. ಒಂದು ದಿವಸಕ್ಕೆ 3500 ಯುವಕರು ನಮ್ಮ ದೇಶದಲ್ಲಿ ಗುಟ್ಕಾ ತಿಂದು ತಂಬಾಕು ತಿಂದು ಸಾಯಕತ್ತಾರ. ಇನ್ನು ಸಣ್ಣ ಸಣ್ಣ ವಯಸ್ಸಿನ ಮಕ್ಕಳು. ಇದು ಎಷ್ಟು ಭಯಾನಕ ಐತಿ. ಅದಕ್ಕೆ ನಾವು ರೊಕ್ಕ ಕೊಟ್ಟು ತಂಬಾಕು ತಗೊಂತೇವೆ ಅಂದ್ರೆ ರೊಕ್ಕ ಕೊಟ್ಟು ಕ್ಯಾನ್ಸರ್ ರೋಗ ತಗೊಂಡಂಗ. ರೊಕ್ಕ ಕೊಟ್ಟು ಕ್ಯಾನ್ಸರ್ ರೋಗ ತಗೊಂತೇವೆ ಅಂದ್ರೆ ಎಷ್ಟು ಅಜ್ಞಾನಿಗಳು. ಅದಕ್ಕೆ ರೊಕ್ಕ ಕೊಟ್ಟು ಹಣ್ಣು ತಗೊಳ್ರಿ, ರೊಕ್ಕ ಕೊಟ್ಟು ಡ್ರೈ ಫ್ರೂಟ್ಸ್ ತಗೊಳ್ರಿ, ರೊಕ್ಕ ಕೊಟ್ಟು ತರಕಾರಿ ತಗೊಳ್ರಿ, ಅದನ್ನು ತಿನ್ರಿ. ರೊಕ್ಕ ಕೊಟ್ಟು ನಾವು ಕ್ಯಾನ್ಸರ್ ರೋಗ ತಗೊಂತೀವಿ ಅಂತಂದ್ರೆ ಎಷ್ಟು ಅಜ್ಞಾನ ಐತಿ ನಮ್ಮಲ್ಲಿ. ಅದಕ್ಕಾಗಿ ನಾವು ದಯವಿಟ್ಟು ನಾವು ಜಾಣರಾಗ್ಬೇಕು, ನಾವು ಜಾಣರಾಗ್ಬೇಕು. ಅವ್ರು ನೋಡಿ ತಂಬಾಕ ಮಾರಿ ದೊಡ್ಡ ಶ್ರೀಮಂತರಾಗ್ಯಾರ. ಆ ತಂಬಾಕ ಮಾರೋರು ಯಾರು ತಂಬಾಕ ತಿನ್ನಂಗಿಲ್ಲ. ತಂಬಾಕು ಯಾರು ಅವ್ರು ಯಾರು ತಿನ್ನಂಗಿಲ್ಲ, ಅವ್ರು ತಂಬಾಕು ತಿನ್ನಂಗಿಲ್ಲ, ಗುಟ್ಕಾ ತಿನ್ನಂಗಿಲ್ಲ ಅವರು. ಆದ್ರೆ ತಂಬಾಕು ಮಾರಿ ಗುಟ್ಕಾ ಮಾರಿ ದೊಡ್ಡ ಶ್ರೀಮಂತರಾಗ್ಯಾರೆ. ಇವರು ತಂಬಾಕ ತಿಂದು ಗುಟ್ಕಾ ತಿಂದು ದವಾಖಾನೆಗೆ ಸೇರಿ ಬಡವರಾಗ್ಯಾರ. ದವಾಖಾನೆ ತೋರ್ಸಕ್ ರೊಕ್ಕ ಇರಂಗಿಲ್ಲ, ಕ್ಯಾನ್ಸರ್ ರೋಗ ಬಂದಿರ್ತೈತಿ. ಇತ್ಲ ತಂಬಾಕು ರೊಕ್ಕ ಹಾಳೆ, ಗುಟ್ಕಾಕು ರೊಕ್ಕ ಹಾಳೆ, ಇತ್ಲಾಗ ದವಾಖಾನೆಗೂ ರೊಕ್ಕ ಕೊಡಬೇಕು. ಹಿಂಗಾಗಿ ಎಷ್ಟು ನೋವು ಆಕತಿ. ತಂದೆ ತಾಯಿಗಳೆಲ್ಲ ಮಕ್ಕಳ ಜೋಪಾನ ಮಾಡಬೇಕು. ಈಗ ಏನಾಗೈತಿ ಪರಿಸ್ಥಿತಿ ಅಂದ್ರೆ ಮಕ್ಕಳ ತಂದೆ ತಾಯಿನ ಜೋಪಾನ ಮಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟೈತಿ. ಅವ್ರ ಬಾಯೆಲ್ಲ ಕ್ಯಾನ್ಸರ್ ಆಗ್ಬಿಟ್ಟಿರ್ತೈತಿ, ಬಾಯಿ ತೆಗಿಯಾಕ ಬರಂಗಿಲ್ಲ. ಗುಟ್ಕಾ ತಿಂದು ತಾಯಿಗಳ ಗಂಜಿ ಹಾಕ್ತಾರೆ, ಬಾಯಿ ತೆಗ್ದ ತಾಯಿನ ಗಂಜಿ ಹಾಕ್ತಾರೆ, ಬಾಯಿ ತೆಗೆದು. ಎಂಥ ಪರಿಸ್ಥಿತಿ ಬರ್ತೈತಿ. ಈ ಲಗ್ನ ಆತಂದ್ರ ಆ ಹೆಣ್ಮಗಳು ಗಂಡ ಇದ್ದ ಇಂಥ ಕ್ಯಾನ್ಸರ್ ತುತ್ತ ಅಂದ್ರ ಆ ಹೆಣ್ಮಗಳು ಸಣ್ಣ ವಯಸ್ಸಿನ ಹೆಣ್ಮಗಳು ಇರ್ತಾಳೆ, ಆಕೆ ತವ್ರ ಮನೆಗೆ ಹೋಗ್ಬಿಡ್ತಾಳೆ. ಆಕೆ ಎಲ್ಲಿ ಇದನ್ನ ನೋಡ್ಕೊತ ಕುಂಡ್ರಲಿ ಅಂತಂದು ಮುಂದೆ ತಾಯಿಗೆ ಬಿಡದ ಕರ್ಮ, ತಾಯಿನ ಜೋಪಾನ ಮಾಡ್ಬೇಕಾಗತ್ತೆ ಅಂತ ಎಷ್ಟು ಅನೇಕ ಉದಾಹರಣೆಗಳನ್ನು ನೋಡಿ ನಾನು. ಅದಕ್ಕಾಗಿ ಈಗಿನ ಮಟ್ಟದಲ್ಲೇ ಶಾಲಾ ವಿದ್ಯಾರ್ಥಿಗಳು, ಯುವಕರು, ಕಾಲೇಜ್ ವಿದ್ಯಾರ್ಥಿಗಳು ದಯವಿಟ್ಟು ನಮ್ಮ ಜೀವನದ ಸೌಭಾಗ್ಯ ಎದ್ರ ಮೇಲೆ ನಿಂತೈತಿ ಅಂದ್ರೆ ನಮ್ಮ ಆರೋಗ್ಯದ ಮೇಲೆ. ಅದಕ್ಕಾಗಿ ಆರೋಗ್ಯ ಸರಿ ಇರ್ಬೇಕಂತಂದ್ರೆ ಗುಟ್ಕಾ ತಿನ್ನಬಾರ್ದು, ತಂಬಾಕ ತಿನ್ನಬಾರ್ದು, ಮತ್ತು ಬೀಡಿ ಸಿಗರೇಟ್ ಸೇದಬಾರ್ದು, ಮತ್ತು ಮದ್ಯಪಾನ ಮಾಡಬಾರ್ದು, ಸರಾಯಿ ಕುಡಿಬಾರ್ದು. ಇಂಥವು ಯಾವ ದುಶ್ಚಟಗಳನ್ನು ಮಾಡದೇ ಇದ್ದಂದ್ರೆ ನಮ್ಮ ಆರೋಗ್ಯ ಭಾಳ ಚಲೋ ಇರ್ತೈತಿ. ನಮ್ಮ ಆರೋಗ್ಯವೇ ನಮ್ಮ ಸಂಪತ್ತು ಹೌದು, ದೇಶದ ಸಂಪತ್ತು ಹೌದು. ನಾವೆಲ್ಲ ಅನಾರೋಗ್ಯ ಪೀಡಿತರಾದ್ವಿ ಅಂತಂದ್ರೆ, ನಾವೆಲ್ಲ ರೋಗಿಗಳಾದ್ವಿ ಅಂದ್ರೆ ಈ ದೇಶದಲ್ಲಿ ಪ್ರೊಡಕ್ಷನ್ ಮಾಡೋರು ಯಾರು? ಈ ದೇಶದ ಪ್ರೊಡಕ್ಷನ್ ನಿಂತೆ ಅಂದ್ರೆ ದೇಶ ಅವನತಿಗೆ ಬರ್ತೈತಿ.
ಅದಕ್ಕಾಗಿ ನಮ್ಮ ದೇಶದ ಸಂಪತ್ತಂದ್ರೆ ಯುವಕರೇ ನಮ್ಮ ಸಂಪತ್ತು, ಯುವಕರಿಗೆ ಸಂಪತ್ತೇ ಸಂಪತ್ತು. ಅದಕ್ಕಾಗಿ ಆರೋಗ್ಯವನ್ನು ನಾವು ಕಾಪಾಡ್ಕೋಬೇಕು. ನಮ್ಮ ಜಿಲ್ಲೆಯ ತಂಬಾಕು ನಿಯಂತ್ರಣ ಕೋಶದ ಅಧಿಕಾರಿಗಳು ಇವತ್ತಿಡೀ ನಮ್ಮ ಜಿಲ್ಲೆ ತುಂಬ ಅಡ್ಡಾಡಿ ಎಲ್ಲ ಶಾಲಾ ಕಾಲೇಜು ಒಂದು ಅವೇರ್ನೆಸ್ ಪ್ರೋಗ್ರಾಮ್ ಮಾಡಿದ್ದಾರೆ. ಅದರ ಜೊತೆಗೆ ಶಾಲಾ ಆವರಣದಲ್ಲಿ ತಂಬಾಕು ಮಾರಾಟ ಆಗಲಾರ್ದಂಗೆ ನೋಡಿದ್ದಾರೆ. ಮತ್ತು ಎಲ್ಲ ಶಾಲಾ ಶಿಕ್ಷಕರು ಕೂಡ ತಂಬಾಕು ಸೇವನೆ, ಯಾವುದೇ ಶಿಕ್ಷಕರು ತಂಬಾಕು ಸೇವನೆ ಮಾಡಬಾರ್ದು, ಗುಟ್ಕಾ ಹಾಕಬಾರ್ದು ಅನ್ನುವಂಥ ಭಾವನೆಯಲ್ಲಿದ್ದಾರೆ. ಅದಕ್ಕಾಗಿ ಶಿಕ್ಷಕರಾದವರು ಕೂಡ ನಾವು ಮಕ್ಕಳಿಗೆ ಪಾಠ ಮಾಡುವ ಹೊತ್ನ್ಯಾಗ ಯಾರೋ ಒಬ್ಬೊಬ್ರು ಇರ್ತಾರೆ, ಎಲ್ಲರೂ ಇರಂಗಿಲ್ಲ, ಯಾರೋ ಒಬ್ಬೊಬ್ರು ಇರ್ತಾರೆ. ಅವರಾದರೂ ಕೂಡ ತಂಬಾಕು ಸೇವನೆಯನ್ನು ಮಾಡಬಾರ್ದು ಶಿಕ್ಷಕರು ಮಕ್ಕಳ ಎದುರುಗಡೆ, ಅದು ಮಕ್ಕಳಿಗೆ ಇನ್ಸ್ಪಿರೇಷನ್ ಕೊಟ್ಟಂಗೆ ಆಕತಿ. ಅದಕ್ಕಾಗಿ ಆ ದೃಷ್ಟಿಯಲ್ಲಿ ಇವತ್ತು ನಮ್ಮ ಜಿಲ್ಲೆ ಜಿಲ್ಲಾಧಿಕಾರಿಗಳಾದಂಥ ನಮ್ಮ ಜಾನಕಿ ಅವ್ವ ಅವರು, ಜಾನಕಿ ತಾಯಿಯವರು ಈ ಒಂದು ತಂಬಾಕು ನಿಯಂತ್ರಣಕ್ಕಾಗಿ ಬಹಳ ಶ್ರಮ ಪಡಕತ್ತಾರ ಅವರು. ಅದು ತಂಬಾಕು ನಿಯಂತ್ರಣ ಕೋಶದಿಂದ ಇವತ್ತಿನ ಇಡೀ ಜಿಲ್ಲಾ ತುಂಬ ಈ ಕಾರ್ಯವನ್ನು ಅವರು ಜಿಲ್ಲಾಧಿಕಾರಿಗಳು ಅಧಿಕಾರಿಗಳ ಕಡೆಯಿಂದ ಮಾಡ್ಸಕತ್ತಾರೆ. ಯುವಜನತೆಯನ್ನು ತಂಬಾಕು ಮುಕ್ತ ಯುವಜನತೆಯನ್ನಾಗಿ ರೂಪಿಸಬೇಕು, ಗುಟ್ಕಾ ಮುಕ್ತ ಯುವಜನತೆಯನ್ನಾಗಿ ರೂಪಿಸಬೇಕು, ದುಶ್ಚಟ ಮುಕ್ತ ಯುವಕರನ್ನಾಗಿ ನಾವು ಮಾಡಬೇಕು ಅನ್ನುವಂಥ ಒಂದು ದೊಡ್ಡ ಹಂಬಲ ನಮ್ಮ ಜಿಲ್ಲಾಧಿಕಾರಿಗಳಿಗೆ, ಜಾನಕಿ ತಾಯಿಯವರಿಗೆ ಐತಿ. ಅದು ನಮಗೆಲ್ಲ ಬಹಳ ಸಂತೋಷ ಅನ್ನಿಸ್ತತಿ. ಅದಕ್ಕಾಗಿ ವಿದ್ಯಾರ್ಥಿಗಳಲ್ಲಿ ಒಂದು ದಯವಿಟ್ಟು ಮನವಿ ಅಂದರೆ ಯಾವುದೇ ದುಶ್ಚಟ ಕಂಡುಕೋಬಾರ್ದು ಅಂತ ಹೇಳಿ ನಮ್ಮ ತಂಬಾಕು ನಿಯಂತ್ರಣ ಕೋಶದ ಅಧಿಕಾರಿಗಳಾದಂಥ ನಮ್ಮ ಶಶಿಕಾಂತ್ ಅವರು ಜಿಲ್ಲಾಧಿಕಾರಿಗಳ ಆದೇಶದಂತೆ ಇಡೀ ರಾಜ್ಯ ತುಂಬ, ಜಿಲ್ಲಾ ತುಂಬ ಅಡ್ಡಾಡಿ ಈ ಒಂದು ಸತ್ಕಾರ್ಯವನ್ನು ಮಾಡ, ಅದಕ್ಕಾಗಿ ಭಗವಂತ ಅವರಿಗೆ ಇಂಥ ಸತ್ಕಾರ್ಯವನ್ನು ಮಾಡಲಿಕ್ಕೆ ಅತ್ಯಂತ ಶಕ್ತಿಯನ್ನು, ಶ್ರೇಷ್ಠವಾದಂಥ ಶಕ್ತಿಯನ್ನು ಹೆಚ್ಚಾಗಿ ಕೊಡಲಿ ಅಂತ ಹಾರೈಸಿ ಈ ಮಾತುಗಳನ್ನು ಮುಗಿಸ್ತೇನೆ. ಶರಣು ಶರಣ.